ಕುತ್ರಿ ಅದ ಅಣ್ಣಾಜಿ ಅವ್ರೆಲ್ಲಾ ಏನು ಹೇಳ್ತಾರ ನನಗ ಭೀಮಾ ತೀರದ ಗಾನಕ್ಕೆ ಹೋಗಿಲಿ ಅಂತ ಹೇಳಿ ಕರಿತಾರ ಅವರಿಗೆ ಕರೀತಾರ ನನ್ನ ಹವಾನಿ ಎಟ್ಟದ ಹವಾನ ತಿಳ್ಕೊ ಒಣ ಹವಾದ ಹವಾ ಹವ ಇಲ್ಲವ ನೀನು ಖಂಡಾಪಟ್ಟಿ ಶುದ್ಧರ ಪದಹಾಡಿ ಜಗದಾಗ ಬೆಳದ ಅಲ್ಲ ಹೌದ್ ಹೌದು ಅವೇ ಹುಡುಗಿಯರ ಜೋಡಿ ಒಂದ್ ನಾಲ್ಕು ಹಾಡಿ ಜಗತ್ತದಾಗ ಪುಂಡ್ಲಿ ಕನಸುಕೊಂಡಿದಿ ಇದನ್ನ ಬಿಟ್ರೆ ನಿನ್ನ ಬಳಿ ಏನೋ ಗಾಂಧನೂ ಇಲ್ಲ ನೀ ಏನು ಸ್ವಂತ ಸಾಹಿತ್ಯ ಬರ್ದು ಹಾಡವ್ನ ಅಲ್ಲ ಹೌದು ಏನು ಒಂದು ಸಿದ್ಧಾಟಿಗೆ ಮಾತಾಡ್ಲಿಕ್ಕೆ ಬರ್ತದ ಏನಿಲ್ಲ ಏನು ಇಲ್ಲಿ ಮತ್ತೆ ನೀ ಅದ್ರ ಭೀ ಮಾತಿರದ ಗಾನಕ್ಕೆ ಹೋಗಿಲ್ಲಪ್ಪ ನನಗೆ ಗೊತ್ತಿಲ್ಲಪ್ಪ ಅದಕ್ಕೆ ಪುಂಡು ಅಣ್ಣ ಹೋ ನಿಮ್ಗೊಂದು ಮಾತು ಹೇಳುದದ ಬಿಡು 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 ಹಾಗೆ ಸಾಯ್ ಬಿಡು ಟೈಮ್ ಆರಕ ಬಂದದ ಹೋಲಿ ಹತ್ತಿರ ತನಕ ಹೋಲಿ ಹಾಂ ಮತ್ತೊಂದು ಬಗವನಿಗೆ ಉಪ್ಪಿಟ್ಟಿರುವುದು ಅದ ಮಾತು ಹೇಳ್ಕೊಂಡಿರುವುದಿಲ್ಲ ನಾವೇ

ಂಗ ಆ ಡಹಾರಾಗಿದಾರ ಆಗುದಿಲ್ಲ ನೀ ಮಾರಿ ಗಾಣಿ ಲಂಗ ಆ ಡುದಿಲ್ಲ ನೀವು ಓಲೆ ಮಾರಿ ಅದಕ್ಕ ಬಸವಣ್ಣ ಎಲ್ಲೆಲ್ಲಿಗೆ ಬಂದೈತಿಪ್ಪ ಮೂರನೇ ಸಂದಿನ ವಿಶೇಷ ಮೂರನೇ ಸಂದಿನ ವಿಶೇಷ ಎಲ್ಲೆಲ್ಲಿಗೆ ಬಂದ ಅಂದ್ರೆ ಎಲ್ಲಿಗೆ ಬಂದೈತಿ ಹಾಡಿಕೆ ಬಾಳ ಚಂದ ನಡೆದಾವ ಇನ್ ಮೇಲೆ ಟವರ್ ಏರ್ಲಕ್ಕ ನಮ್ಮ ಅಫಲಪುರದ ಹಿರಿಯ ಕಲಾವಿದರು ನಮ್ಮ ಪುಂಡು ಅಣ್ಣಾಜಿ ಅವರು ಬಾಳ ಚಂದ ಮಾತಾಡದಾರ ಏನ್ ಹೇಳಿದ್ರಿಪ್ಪ ಪುಂಡು ಅಣ್ಣರು ಅವ್ರು ಹೇಳುತ್ತಾರ ಏನತ್ತ ಮಾಳಿಂಗರಾಯ ಮಕ್ಕಳ ಕೈಲೇ ಏನು ಮಾಡೋದ್ ಆಗಲ್ಲ ಅಂತ ಹೇಳತ್ತಂದ್ರ ನೀಂತ ಮಾಳಿಂಗರಾಯನ ಮಟ್ಟಮನಿ ಹಾಡುವಂತ ಕಲಾವಿದ ಹತ್ತು ಸಲ ಅಲ್ಲ ಪುಂಡು ಅಣ್ಣ ಮಟ್ಟಮನಿ ಎಟ್ಟದ ಅಟ್ಟು ಕಡೆ ಹೇಳ್ಕೊತ ತಿರುಗಾಡ ಖರೇ ನನಗೇನು ಭಯ ಇಲ್ಲ ಆ ಮಾತನಾ ಅಂದೇ ಇಲ್ಲ ಹಾಕೋ ನಿಂದು ಈಗ ಗುದ್ದು ಯಾಕಪ್ಪ ಅಂತಂದ್ರಪ್ಪ ನಾ ಏನಂದಿದ್ದ ಮಾತ ಏನು ಮಾಲಿಂಗರಾಯನ ಮಕ್ಕಳು ಅವನ ಮಾತು ಕೇಳಿಲ್ಲ ಕಡಿ ಹುಟ್ಟು ಮುತ್ಯ ಬಂದು ದೈಗೊಂಡು ಗೌಡ ಹೌದು ಹಾಕ್ಯಾನು ಕೊಟ್ಟು ಕಳಿಸ್ತಾರ ಬಂಡಾರ ಹಿಡಿಬೇಕಂತ ಹೇಳಿ ಹೌದು ಹೇಳ ಕಾಲಕ ನನ್ನ ಮಗ ಏನು ಸ್ವಂತ ಬುದ್ಧಿದಿಂದ ಬಂದು ಹೇಳಿಲ್ಲ ಗುರು ಬಂದ ಭೀರಪ್ಪ ಅಂದ ಕಾಲಕ್ಕೆ ಹೇಳ್ಯಾನ ತ್ರಿಕಾಲ ಜ್ಞಾನಿ ಮಾಳಂಗರ ಅಷ್ಟು ತಿಳ್ಕೊಂಡು ಹೌದು ಮಗನಿಗೆ ಇಲ್ಲೇ ಬಿಟ್ಟು ಹೋಗ್ಯಾನ ಅಂತ 나 ಹೇಳಿದರ ಇಟ್ಟೆಲ್ಲ ಗುಡ್ಡ ಸೂತ್ರ ಕತ್ತಾರ್ ನಮ್ಮ ಅಣ್ಣಾಜಿ ಅವರು ಯಾಕೆ ಅವರು ಸುತ್ತ ಕತ್ತಾರ್ ಬಾಬಾ ಅದಕ್ಕೆ ಅಣ್ಣಾಜಿ ಅವರ ಓ ನೀವು ಹೇಳಿದ್ರಿ ಬಹಳ ಚಂದ ಏನು ಹೇಳಿದ್ರು ನನಗಾ ಹಾ ಭೀಮ ತಿರದ ಗಾನಕ್ಕೆ ಹೋಗಿಲೇ ಅಂತ ಕರಿತಾರ ಹೌದು ಒಪ್ಪುನು ಅಣ್ಣ ಕೈ ಮುಗಿತೀನಿ ಗಪ್ಪ ರೀ ಅಣ್ಣ ಸ್ವಲ್ಪ ಶಾಂತರಿ ಅಣ್ಣ ಏ धरಮ ಗಪ್ಪ ಗಪ್ಪ ಆಹೋ ಬಂದನ್ ಬಿಡ್ರಿ ಏ ಅಣ್ಣ ಬಿಡಿ ಕೈ ಮುಗಿತೆ ನೀವೇ ತಟ್ಟವರು ಸುಮ್ ಬಿಡ್ರಿ ಅದಕ್ಕೆ ಅಣ್ಣಾಜಿ ಅವರ ಕತ್ತಾರ ಅವರು ಏನು ಹೇಳ್ತಾರಾ ನನಗೆ ಭೀಮ ತೀರದ ಗಾನಕ್ಕೆ ಹೋಗಿಲಿ ಅಂತ ಹೇಳಿ ಅಮ್ಮ ಹೋಗಿ ಸಿದ್ದನ ಮಠಮನಿ ಅವರೇ ಕರಿತಾರ ಅಂತ ಬಳಕಾ ನನ್ನ ಹವಾನಿ ಎಟ್ಟದ ಬರೆ ತಿಳ್ಕೋ ವಣ ಹವಾದ ನಿಂದ ಏನು हवा ಇಲ್ಲ ಇಲ್ಲ ಹವಾ ಬರೆ ಒಣ ಹವಾ ಯಾ ಹವಾ ಏನು ಕಂಡಾಪಟ್ಟಿ ಸಿದ್ಧರ ಪದ ಹಾಡಿ ಜಗದಾಗ ಬೆಳದವ ಅಲ್ಲ ಹೌದು ಅವೇ ಹುಡುಗಿಯರ್ ಜೋಡಿ ಒಂದ್ ನಾಲ್ಕು ಜನಪದ ಹಾಡೇ ಜಗತ್ತದಾಗ ಪುಂಡ್ಲಿ ಇಲ್ಲ ಇಲ್ಲ ನೀ ಏನು ಸ್ವಂತ ಸಾಹಿತ್ಯ ಅಲ್ಲ ಹೌದು ಏನು ಒಂದು ಸಿದ್ಧಾಟಿಗೆ ಮಾತಾಡ್ಲಕ್ ಬರ್ತದ ಏನು ಇಲ್ಲಿ ಮತ್ತೆ ನೀ ಅದ್ರ ಭೀ ತಿರದ ಗಾನಕ್ ಹೋಗಿಲ್ಪ ನನಗೆ ಅದಕ್ಕ ಪುಂಡು ಅಣ್ಣ ಓ ನಿಮಗೊಂದು ಮಾತು ಹೇಳೋದ ಏನು ಅವರು ಶಿರಸಪ್ಪ ಕಾಕಾಗ ಕರ್ನಾಟಕದ ಕೋಗಿಲೆ ಹೌದು ಹೌದು ಅವ ಹಾಡ್ಲಾರ್ದಂತ ಜಾಗ ಒಂದು ಇಳುದಿಲ್ಲ ಯಾವ ಇಲ್ಲ ಅಂತವ್ರಲ್ಲೇ ಇಂತ ಅಹಂಕಾರ ಬಂದಿಲ್ಲಪ್ಪ ಅಂತಂದ್ರ ಇನ್ನು ನಿನ್ನೆ ಮೊನ್ನೆ ಹುಟ್ಟಿ ನೀವು ಯಾನ ಮನಿ ಮಾತಾಡ್ಲಕತ್ತೀರಿ ಏನು ಸುದ್ದಿ ಯಾಕಪ್ಪ ಅಂತಂದ್ರೆ ಈ ಮಾತೆಲ್ಲ ದಾಂಡಿ ಮುಟ್ಟಾವ ಅಲ್ಲಿ ಹೌದಿಲ್ಲ ಇಂತ ಮಾತೇನು ದಾಂಡಿ ಮುಟ್ಟಾವ ಅಲ್ಲ ಹೌದು ಅದಕ್ಕ ಅವ್ರು ಬಹಳ ಚಂದ ಹೇಳಿದ್ರು ನಿಮಗೆ ಕರೆದಿರಬೇಕವ್ರು ಮುತ್ಯ ಮಟ್ಟ ಅವರು ಕರದಿರ್ಬೇಕು ಅದಕ್ಕೇನು ಅಭ್ಯಂತರ ಇಲ್ಲ ಹೌದು ಯಾಕಂದ್ರೆ ನಾವಂತೂ ನಾವ್ ಸಂಚಾರಕ್ಕೂ ಅದ್ರ ಸಂಚಾರಕ್ಕೂ ಹೋದವ್ರಲ್ಲ ನಮಗೆ ಯಾಕೆ ಹೋಗಿಲ್ಲ ಅಂತನು ಕರೀದ್ನು ಬೇಡ ಹೌದು ನಾವ್ ಹಿಂಗೆ ಉಳಿತೇವು ಯಾಕಪ್ಪ ಅಂತಂದ್ರೆ ಭಗವಂತ ಎಷ್ಟು ಬುದ್ಧಿ ನೋಡು ದೇವರು ಒಂದು ರೊಟ್ಟಿ ಕೊಟ್ಟ ತೊಡಿ ಮರಿ ಮಾಡಿ ಊಟ ಮಾಡಬೇಕು ಬಂದದ್ ಕಾರ್ಲೆ ಹಲ್ಲು ಕಸ ಗೊತ್ತ ಅದಕ್ಕೆ ಹೇಳೋದ ಅಣ್ಣಾಜಿ ಏನತ್ತ ಒಂದ್ ಹತ್ತು ಸರಿ ಹೇಳದ್ರಿ ನೀವು ಮಾಳಿಂಗರಾಯಿನ ಮಕ್ಕಳ ಕೈಲಿ ಏನೂ ಆಗಲ್ಲ ತಂದಿ ಏನೂ ಆಗಲ್ಲ ತಂದಿ ಅತ್ತಿ ಮಾತಾಡ್ತಿರಲ್ಲ ಬರೀ ಮಾಳಿಂಗರಾಯಿಗೆ ಟೇಜ್ಮೇ ಮಾಡಪ್ಪ ಅಂದ್ರೆ ಬಿಟ್ಟಿಲ್ಲ ಮೈಯಾಗ ಭಗ್ ಭಾಗ ಭಾಗ ಉರಿತದ ಹಂತಾದ್ರಾಗ ನನ್ನಪ್ಪ ಮಾಳಪ್ಪಗ ನಾನ್ ಹಿಂದೆ ಆಡ್ತೀನಿ ಅಂದ್ರ ಇವಾಗ ಎಲ್ಲ ಯಾಕೆ ಇಂತವು ಭೀ ಮಾತಿರದ ಹೌದಿಲ್ಲ ಹೌದು ಅದಕ್ಕ ಯಾಕಪ್ಪ ಇವರು ಹೇಳು ಮತ್ ಹಂಗ್ರಿ ಹೆಂಗ ಇಬ್ರು ಗಂಡ ಹೆಂಡತಿ ಹೇಳ್ತೀನಿ ಗಂಡ ಕರೆ ಇಬ್ಬ್ರಿ ಕರೆ ಅನ್ಬಕು ಕರೆಯಿದ್ರೆ ಹೌದು ಇಬ್ರು ಗಂಡ ಹೆಂಡತಿ ಗಂಡನು ಮೂರೇ ಪೂಟ ಹೆಂಡ್ತಿನೂ ಮೂರೇ ಪೂಟ ಗಂಡನು ಮೂರೇ ಪೂಟ ಹೆಣ್ತಿನೂ ಮೂರ್ ಪೂಟ ವರ್ಷಗೊಂದೊಂದು ಮೂರ್ ಮಕ್ಕಳು ಹಾಡಿದ್ರು ಅವ್ರು ಮೂರ್ ಮೂರ್ ಪುಟ್ಟ ಮಕ್ಳು ಹುಟ್ಟದ್ರಿ ಹೌದ್ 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 ಗೌಡ್ರಿ ವಿಚಾರ ಮಾಡ್ರಿ ವಾರ್ಷಿಕ ಒಂದೊಂದು ಮೂರ್ ಮಕ್ಕಳ ಹೋದ್ರು ಅವ್ ಮೂರ್ ಮೂರ್ ಪುಟ್ಟಿ ಹುಟ್ಟುದು ಹೊಟ್ಟೆ ಸಂಸಾರ ಕುಟುಂಬ ಐದು ಮೂರ್ ಪುಟ್ಟಿನ ಕುಟುಂಬ ಹೌದು ಮಗು ಮನೆ ಮಲ್ಲ ಕಂದ್ ಮವಿಲಿ ಕುಳದ್ ಕೊಟ್ಟು ಏನತ್ತ ಅಕ್ಕ ನೋಡ್ಬೇಡಿ ಕಂಡ ನೋಡ್ರಿ ಐ ತಂಗಿ ಅಬ್ಜಲ್ಪುರ್ದವ್ರು ಮತ್ತು ಬುದೇಳ್ದವ್ರು ಅಡ್ಕಿ ಬಂದ ಕೇಳಕ್ ಹೋಗ್ಲಿ ನೋಡಿ ನಿನ್ನ ಕೋಡಿ ಜಾಗ ಸಿಗಲ್ಲ ಅಂದ್ರೆ ಆರ್ ಪುಟ್ಟಿನ ಹೆ ಮಕ್ಕಳ ಮೂರ್ ಪುಟ್ಟಿನ ಕೀಗ ಅಯ್ಯಕ್ಕ ಗಂಡ ಬಾಳ ಬೆಳಕಿದ ಎರಡು ಮಕ್ಳು ಗಂಡನ್ ಮೇಲೆ ಬಿಡ್ತೀನಿ ಒಂದು ಖುಷಿ ನಾ ತೊಗೊಂಬರ್ತೀನಿ ನೀವು ಹೋಗಿ ಜಾಗ ಇಡಿ ಅಂದ್ರೆ ಮೂರ್ ಪುಟ್ಟಿನಕ್ಕಿ ಆರ್ ಪುಟ್ಟಿನ ಕೀಗ ಶಬಾ ಶಬಾ ಶಂತ ಮಾತ್ರ ಹೌದು ಏ ನಾ ಮುಂದೆ ಹೋಗಿ ಜಾಗ ಇಡ್ತೀನಿ ಕಸ ಮುಸ್ರಿ ಮಾಡಿ ನೀ ಪಟ್ಕಿನ ಬಾಳೆತಂದಳ ಯಾಕ ಹೋಗಿ ಜಾಗ ಇಡತು ಗಂಡ ಮಗ ಬಾಗಲ ನಿಂತ ಆ ಹಾರ್ಯ ಮಳಿಕ್ ಹಂಗ್ ನೋಡ್ಬೇಕಂದ್ ఖుషి దండి ఖుషితా మక్స ముసు మగను బాసి బిగ్ బందోకి పుట్టినకి నడు మొక్క ఈ గండ్ దండీ బు బుసీ అడకీ కళిక ನಳಬರ್ಕನ್ ಖುಷಿ ನೋತ್ಕೊಂಡು ಹಾಡಿಕೆ ಕೇಳಕ್ಕೆ ಬಂದಾಳ ಹಾಡಿಕೆ ಕೇಳಕ್ಕ ಬಂದಳು ಮಗಳ ಮೇಲೆ ಸಂಗಕ್ಕಿದ್ಲು ಆರ್ ಪುಟ್ಟಿನ ಹೆಣ್ಮಗಳು ಏನಂದಳು ಆಯ್ ನಿನ್ನ ಕೋಡಿ ಜಲ್ದಿ ಬಂದಲ್ಲ ನಿನ್ನ ಕೋಡಿ ಉಂಡು ಬಂದೇನ್ ಹಂಗೆ ಬಂದೆ ಅಂತ ಕೇಳಿದ್ರು ಅವಾಗ ಇಕ್ಕಿ ಏನ್ ಹೇಳ್ತಾಳ ಏದ್ರ ಪೀಡ ನುಂಗ್ಲಿ ಕೆಂಪತ್ತ ದಂಡಿಗೆ ಬಿತ್ತಿತ್ತು ಹಂಗೆ ಬಂದಿನ ಗದಲ್ಲ ಹೊರಗ ಸುಡು ಸುಡು ಬಜಿ ಮಾಡಕತ್ತರ ಒಂದ್ ಪೇಟ ಬಜಿ ತರ್ತೀನಿ ಖುಷಿ ತಗೋರ ಹನ್ನೆಡ ಕೋಡಿ ಅಂದ್ರೆ ಇಕ್ಕಿ ಮಗ್ಗಲ ಮನಿ ಮಲ್ಲಕ್ಕ ಏ ನಿನ್ನ ಕೋಡಿ ನಿನ್ನ ಮಕ್ಳು ಬೇರೆ ನನ್ನ ಮಕ್ಳು ಬೇರೆ ನಿನ್ನ ಕೋಡಿ ತಾ ತಳ ತೊಡಿ ಮೇಲೆ ಹಾಕೊಂಡ್ರಿ ಹೌದ್ ಹೌದು ಅವಾಗ ಇವ ಅವ ಅವಾಗ ಈಗ ಆರ್ ಪುಟ್ಟಿನ ಹೆಣ್ಮಗಳು ಏನಂದಳು ಏನಂದ್ರು ಅಯ್ಯ ಎಲ್ಲಕ್ಕಿನ ಮಕ್ಳು ಬಾಳ ಚಂದ್ ಅದ್ರ ಗುಂಡ್ಗಲ್ಲ ಮಂಡ್ ಮುಗು ಎಷ್ಟ್ ಚಂದ ನೋಡೋ ಅಂತ ಹೇಳಿ ಮಾರಿ ಮೇಲೆ ಕೆಡಸ್ತಾವ್ ರೀ ಮಳ ಮಲ ಗಟ್ಟ ಹತ್ತ ಚಲೋ ನಿನ್ನ ಬಲ್ಲಿ ಕೆಪಾಸಿಟಿ ಇತ್ತಂದ್ರೆ ನನ್ನ ಏಳು ಮಂದಿ ಕಡೆ ಕೂಗು ಹೊಡಿಸ್ಕೋ ಹೌದು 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 ಅದಕ್ಕೆ ತಲಪ್ಪ ಕೆಪಾಸಿಟಿ ದೇವ್ರಿಪ್ಪಿಗೆ ಬಸ್ನಾಗ ಪವರ್ ನೋಡ್ಬೇಕಂದ್ರೆ ಇದು ಜಲಕ್ಕೆ ಹೌದು ಅನಿಸಿ ಗೆದ್ದು ಹೋಗ್ಬಿಡಿ ಇದರಾಗ ಇನ್ನೊಂದು ಮಾತು ಹೇಳುದೈತೆ ರೀ ನಿಮ್ಗೆ ಹೇಳುವರು ಪದ ನೋಡಿರಿ ಎಳ್ವೂರು ಪದ ನಿಮ್ಮ ಊರಿಗೆ ಹೇಳುವ್ರು ಬರ್ತಾರೆ ಗೊತ್ತದಿಲ್ರಿ ಎಸ್ ಒ ಒಟ್ಟು ಹೇಳಿ ಬಿಡು ನೀನು ಹೇಳುವರು ಬರ್ತಾರಲ್ರಿ ಕಾಕ್ಕರೆ ಹಿರಿಯರ ಎಲ್ಲಾ ಕಡೆ ಬರ್ತಾರೆ ಹೆಳ್ ಪದ ಇದ್ರೆ ಉಸುಲ್ ಬಿಡಬಾರದು ಉಸುಲು ನನ್ನ ಉಸುಲು ಇಡುದನ ಅದು ಶಟ್ದಾಗ ಹೋಗ್ತತಿ ಅದು ಅದು ಹೌದು ಕೇಳಿರಿ ಹೇಳುವರು ಪದ ಹೇಳು ತಡ್ರಿ ತಡ್ ದಣ್ಕೊಂಡನ ಹಾಂ ಏ ಮಲಿನಾಡ ಹೆಣ್ಣ ಚಂದ ಮೈಸೂರು ಎಲೆ ಚಂದ ಹೆಳುವಾ ಬಂದಿನಿ ಬಾಗಿಲ್ಲ ಮುಲ್ಲಾ ಹೆಂಡರು ಮಕ್ಕಳು ಕರುಕೊಂಡ ಬಂಡಿಯ ಹೂಡಿಕೊಂಡ ಬಂದಾ ಇಳದೇವುರಿ ಊರ ಮುಲ್ಲಾ ಸಂಘವ್ವಕ್ಕ ಮಲ್ಲವಕ್ಕ ನೀಲವಕ್ಕ ಗೌರವಕ್ಕ ನನ್ನ ಮಕ್ಕಳು ಕರ್ಕೊಂಡ ಬಂಡಿ ಹುಡ್ಕೊಂಡು ನಿನ್ನ ಮನೆ ಕ ಬಂದೀನಿ ಏನ ನೀಡತ್ತೆ ನೀಡ ನಡ್ತಂಗೆ ಅವ್ವ ಜನಗಿ ಕೊಡ್ತೇವೆ ಒಳ್ಳೆಳ್ ಕೊಡ್ತೇವೆ ದಾಡ್ ದೊಡ್ಡ ಹಾಡೆ ಕೊಡ್ತೇವೆ ಮರದಾಗಿ ಸುಗ್ಗಂಪರ್ ಪಿ ಸ ಜೋಳ ಹಾಕಿ ಕೊಡ್ತ ತಗೊ ಕಲ್ಲು ನೋಡವ್ವ ಏ ಖೋಕಾಕ ರೈಬಗ ಕೆಂಪಟ್ಟಿ ಕರೂರು ರಚ ಕುರುಳಿ ಮುದೋಳ ಆತ ಚಿಕ್ಕೋಡಿ ಮಂದಾಲ ಪಿರ್ಗಿ ಹುಣಿ ಪಿಗ್ಗಿ ದೇವ್ರಿ ಪ್ರಿಗೆ ಸಾಕಳ ತಿಳುವರ ಬೈರುಡಿಗೆ ಅವರ ರಬ್ಬಳ್ ಎಲ್ಲಾ ಬಿಟ್ಟಿ ಊರಿ ಬಂದು ನಡ್ದಿಲ್ಲ ನೋಡ ತಾಯಿ ಏ ಮಕ್ಳ ಬಂದಿ ಮಕ್ಳ ಯಾರ ಮನೆ ಮಕ್ಕಳ್ಯಾರ ನಿಮ್ಮ ಮಮ್ಮಕ್ಕಳ್ಯ ಯಾರ್ಯಾರು ಮಡಿಗ ನೆಲ್ಲ ಕೊಟ್ರು ಬೇಡ ಯಾವುದು ಕುಲ ಯಾವುದ ಗೋತ್ರ ಯಾವುದು ಕಂಚಿನ ತಾಮ್ರ ತಗದು ನೋಡೋದು ಇಂಥದ್ದು ಹುಚ್ಚು ಹುಡುಗ ಹುಟ್ಟಿ ಬಂದು ನೋಡ್ಯವ ಏ ಮಲಿನಾಡ ಎಕ್ಕ ಮಲಿನಾಡ ಎಲ್ಲ ಚಂದ ಮೈಸೂರ ಎಲ್ಲ ಚಂದ ಹೆಳವ ಬಂದಿನಿ ಬಾಗಿಲ್ಲ ಮುಂದ ಕಂಡ್ರ ಮಕ್ಕಳು ಕರುಕೊಂಡ ಬಂಡಿ ಊಟಿಕೊಂಡ ಬಂದ ಇಳದೆ ಅವ್ರಿ ಊರು ಮುಂದ ಹೊಳ್ಳಿ ಹೊಳೆ ಸಾಡಿ ಕಂಡಂಗ ಕೂಡದಾರ ಆಗಲ ನೀವು ಹೋಲಿ ಮಗ ಅದಕ್ಕ ನೀ ಸಮಾಧಾನ ನೀ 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 ಟೆನ್ಷನ್ ತಗೊಂಡ್ ನಾವ್ ಅದೇ ಅದಕ್ಕ ಗುಳಿಗೆ ಯಾರಿಗೆ ಕೊಡ್ಬೇಕು ಡೋಸ್ ಯಾರಿಗೆ ಕೊಡ್ಬೇಕು ಸಲೇನ್ ಯಾರಿಗ ಹಚ್ಬೇಕು ಹಂಗ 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 ಕೇಳು ಕೇಳ ಕೊಂಡಿ ಹೊಳೆ ಸಡಿ ಕಂಡಂಗ ಕೊಡೋದು ನಡಿಸಾರಿ ಸ್ವಾಗತ ಯಾರು ಕೊಂಡದಂಗ ನೀವು ನಡಿಸೇರಿ ಿಗದು ಮಂಗ್ಯಾ ಆಗ ಬ್ಯಾಟಿ ಹಚ್ಚಿ ಗಚ್ಚಿ ತಗಿರಿ ಟ್ರಂಗೆ ಜಿಗೋ ಮಂಗ್ಯಾ ಆಗ ಬ್ಯಾಟಿ ಬಿರ್ಸಿ ಹಚ್ಚಿ ತಗಿರಿ ಮತ್ತೆ ಮಂದಿ ಬರ್ತಿವ್ರಿ ನಾವೇ ಬೈದಿವಿರಿ ಗಿರಿ ಕಡ್ಡಾಣ ಆಗುದಿಲ್ಲ ನೀವು ಹೋಲಿ ಮಾರಿ ಕಡ್ದು ಆಡಿನಂಗ ಅಂತ ಹರಗ ಬೇಡ ಆಗುದಿಲ್ಲ ನೀವು ಹೋಲಿ ಮಾರಿ ಕುಂತು ತೆರಂಗ ಇಲ್ದ ಕುಂತು ನೀವು ಬೆನ್ನಿಗೆ ಹಾಕಬೇಡ ಚೂರಿ ಎತ್ತು ಮಾಡಿ ಚೂರ ಇದ್ದವರೆಲ್ಲ ಹೆಂಡಿ ಹಾಕ್ಯಾರ ತಮ್ಮ ಎತ್ತಿನ ಐಸಿರಿ ಚೂರ ಇದ್ದವ್ರೆಲ್ಲ ಹೆಂಡಿ ಹಾಕ್ಯಾರ ಹುಡುಗ ಎತ್ತಿನ ಐಸಿರಿ ಕಿರಿ ಯಥಿರಿ ಬಸವಣ್ಣ ನಮ್ಮ ಅಣ್ಣಾಜಿ ಒಂದು ಪ್ರಶ್ನೆ ಕೇಳಿದ್ರೆ ನಮಗ ಏನ್ ಅಣ್ಣಾಜಿ ಪ್ರಶ್ನೆ ಮುಂದಿನ ಸಂಧಿಗೆ ಹುಡುಕಾಡ್ತೇವಿ ಶಿಖರ್ ಬಂದು ಹೇಳ್ತಿದ್ದೆ ಅವತ್ತು ಹೇಳಿದೆವು ಅಣ್ಣಾಜಿ ಅವ್ರ ಪ್ರಶ್ನೆಕ್ಕೆ ಉತ್ತರ ಹೆಂಗಾದಪ್ಪ ಅಂತಂದ್ರ ಹೆಂಗಾದ್ರಿಪ್ಪ ಕೊಲ್ಲಾಪುರ್ ಮಾಯಿ ಒಬ್ಬ ಶುದ್ಧನ ಗುಡಿ ಕಟ್ಟ್ಯಾಳ ಆ ಶುದ್ಧ ಯಾರಂದಾಗ ಹೌದು ಯಾವ ಕೊಲ್ಲಾಪುರ ಮಾಯಿ ಹೌದು ರೇವಣ ಸಿದ್ದನ ಗುಡಿ ಕಟ್ಟ್ಯಾಳ ಅಂತ ಹೇಳಿ ನಮ್ಮ ಹಿರಿಯರು ನಮಗೆ ಎಟ್ಟಿ ಹೇಳ್ಯಾರ ಹೌದು ಏ ಧರ್ಮ ಐತಣ್ಣ ಬಾ ಏ ಧರ್ಮ ಇರ್ರಿ ಬಾ ಇಲ್ಲ ರೀ ಅವನೇ ಕಲಿಸ್ಯಾರ ಹುಡುಗರಿಗೆ ಇರಲಿ ಏ ಧರ್ಮವ್ ಸರ್ ಸುಮ್ ಕುಂದ್ರು ಏರ್ ರೀ ಅವರು ನಮ್ಮ ಎಳ್ಳಿದ್ರೆ ಹೇಳಕ್ಕ ಮನುಷ್ಯ ನಮ್ಮದೇ ಅದು ನಮ್ಮದೇ ನಮ್ಮವನ ಅದನ್ ಬಿಡಿ ಏ ಸುಮ್ ಕುಂದ್ರಪ್ಪ ಆಯ್ತು ಆಯ್ತು ಅಣ್ಣ ಇರ್ಲಿ ಇರಲಿ ಇರಲಿ ಇಲ್ಲ ಇಲ್ಲ ಬರೋಬರ್ರಿ ಇದು ಏರ್ ಇರ್ಲಿ ಇರ್ ಅಣ್ಣ ಏ ಧರ್ಮ ಗುಡು ಬಾ ಇರ್ಲಿ ಇರ್ಲಿ ಹಾಂ ಬರ್ರಿ ஆஹ் இல்லாய் ஆஹ் இரலிர்ல ஆர்டரி குண்டலிக்கு ரங்க இல்லை குண்ட பெண்ணா ஜோடி தூய்மாரி ಚೂರ ಇದ್ದವರಿಗೆಲ್ಲ ಹೆಂಡಿ ಹಾಕ್ಯಾರ ತಮ್ಮ ಎದ್ದಿನ ಇರಿ ಚೂರ ಇದ್ದವ್ರಿಗೆಲ್ಲ ಹೆಂಡಿ ಹಾಕ್ಯಾರ ಹುಡುಗ ಎದ್ದಿನ ನೀವು ಯಾಚಾರ ಬರೀ ನಾವೇ ಕಿರಿ ಕಿರಿಕಿರಿ ಕರ್ನಾಟಕ ಆಣಿ ನಂಗೆ ಆಟ ಅರಾಗೆ ಬ್ಯಾಡ ಆಗುದಿಲ್ಲ ನೀವು ಹೋಲೆ ಮಾರಿ ಕರ್ದಕ್ಕೂ ಆಣಿ ನಂಗ ಆಟ ಅರಾಗೆ ಬ್ಯಾಡ ಆಗುದಿಲ್ಲ ನೀವು ಹೋಲೆ ಮಾರಿ ದಶಮುಖ ರಾವಣ ನಾನೇ ನಾನೇ ನಿಮ್ದು ಮೇಲೆ ಮದ ಏರಿ ನೀವು ತಿರುಗಿ ನಡೆಸಿದ ಅತ್ಯಾಚಾರಿ

ಅದಕ್ಕ ಅಣ್ಣಾಜಿ ಅವ್ರು ಇನ್ನೊಂದು ಮಾತಂದ್ರ ಅವರು ಏನ್ ಹೇಳಿಪ್ಪ ಅಣ್ಣಾಜಿ ಅವ್ರ ಮಾತಾ ಯಾಕಂದ್ರೆ ಒಟ್ಟು ಕುಲ್ಲಾ ಮಾಡ್ಕೊತ ಹೋಗೋನು ಅಣ್ಣಾಜಿ ಅವ್ರು ಏನ್ ಹೇಳದ್ರ ಅವರು ಏನ್ ಹೇಳಿಪ್ಪ ಜಗತ್ತಾದಾಗ ನಾ ಹಾಡಿ ಬೆಳದಿ ನಿನ್ನಂಗ ಮಾತಾಡಿ ಬೆಳದಿಲ್ಲ ಏಯ್ ಹುಡುಗುರ್ಯಾ ಸುಮ್ ಸುಮ್ ಗಾಪ್ರಿ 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 ಅಪ್ಪ ಗಾಪ್ರಿ ಗೌತಮ್ ಜಗತ್ತದೊಳಗ ನಾ ತಿರ್ಗಾಡಿ ಹಾಡಿ ಬೆಳ್ದಿನಿ ನಿನ್ನಂಗ ಮಾತಾಡಿ ಬೆಳದಿಲ್ಲ ಆದ್ರೆ ನೀ ಚಲೋ ಮಾತಾಡ್ತಂದ್ರು ಅದಕ್ಕೊಂದ್ ಇರ್ಲಿ ಧನ್ಯವಾದಗಳು ಚಲೋ ಮಾತಾಡ್ತಿದಾರೆ ಚಲೋ ಹೌದಿಲ್ಲ ಅದಕ್ಕೆ ಅಣ್ಣಾಜಿ ಅವರ ಮಾತಾಡಿ ಮಾತಾಡಿ ಜಗ ತಿರುಗಿ ಮಾತಿನ ಮುತ್ತಂದು ಇವತ್ತು ದಿವಂಗತರಾಗಿ ಹೋದ್ರು ನಮ್ಮ ಸೊನ್ಯಾಳದ ಹಣಮಂತ ಹೆ ಮಾತಾಡಿ ಮಾತಿನ ಮುತ್ತಾದ್ರೂಸ್ಕೊಂಡ್ರು ಲಮಾನಟ್ಟಿ ತುಕಾರ ಮಹಾರಾಜರು ಮಾತಾಡಿ ಮಾತಾಡಿ ಮಾತಿನ ಮಾಣಿಕ್ಯ ತಿನ್ನಾದ್ರು ಜಗತ್ತಿರುಗಿ ಆಡ್ತಾರ ಹೌದ್ ಹೌದೌದು ಬರೀ ಹಾಡು ಒಂದೇ ಆದ್ರೆ ಕೆಲಸ ಕೊಡಲ್ರಿ ಅಣ್ಣಾಜಿ ಹೌದು ಹದಿನೈದು ವರ್ಷ ಹಿಡ್ದು ಹಾಡ್ ಬಂದಿರಿ ಖರೇ ಆದ್ರ ಬುಕ್ ದಿನ ಕಾಲೇನೆ ಅದು ಏನು ತುಂಬಿಲ್ಲ ಅದ್ರಾಗ ಏನ್ರಿ ಅಂಕಲ್ಪಿ ಹದಿನೈದು ವರ್ಷ ಧೂಳೆ ಹತ್ತಿ ಅದ ಬುಕ್ದಾಗ ಏನು ತುಂಬಿಲ್ಲ ಹಾಡಿಗೆ ಕೂತವ ಇದು ಲೈಬ್ರರಿ ಹೋದ್ರಾಗುಕ್ ಲೈಬ್ರರಿ ಹೌದಿಲ್ಲ

ி பூத்தாடினா கருக்கோண்டு நாடு பூத்தாடினா கண்டு நாடு நான் ஊரீங்க கிரி கிரீ கட குணங்க ஆட்ட ஆகுதில் ஓலை மாரி கட குனங்க ஆட்ட அற ஆகுதில் ಹೊಡಿ ಹೊಡಿ ನಿನ್ನ ಮುಗಿಸು ಏನೇನು ಅದಾವ ಕಾಯಕ್ಕ ಎ ಯಾಕೆ ತರ್ತೀನಿ ಟ್ರಮ್ ಅದ ಸಾಹಮ್ಮ ಅದ ನಾ ಸಾವ್ಕಾ ಸಡಿ ತೋರಿಸ್ಬೇಕು ಸಾವ್ಕಾ ನಾಲ್ಕು ಮಂದಿ ನೋಡಬೇಕು ಸಾವ್ಕಾ ಸ್ವಡಿ ಸಾವ್ಕಾ ಸಾ ಹಾ ತರ್ತೀವಿ ನಿವಂತನ ಯಾಕಂದ್ರೆ ನೋಡಿರಿ ಒಂದೊಂದು ಊರಾಗೆ ಬರೀ ಹಾಡ್ಕಿನೇ ನಡಿತಾವ ಅವಾಗ ಒಂದು ಊರಾಗ ಹಾಡ್ಕಿ ಮತ್ತು ಲಗಾ ಎರಡೂ ಬಂದಾವ್ರಿ ರೀ ಅವ್ರ ಹೌದು ಹಾಂ ಆಯ್ತಾ ಹಾಂ

ಮೂತಾಳಿ ಶರಣವನ್ನು ಕರ್ಕೊಂಡು ನಾನು ಹೋಲಾರ ಪೇರೆ ಶಲ್ದೆಗೆ ಮೂತಾಳಿ ಶರಣವನ್ನ ಕರ್ಕೊಂಡು ನಾನ್ ಹೋಲೇ ಮಾತವ್ರು ಯತ್ ಬಂದ್ ಬರ್ತೀವಿ ಬರ್ರಿ ನಾವೇ ಬಂದಿ ಬಂದಿ ಮೌತವ್ರಿಗೆ ಯಾಕೆ ನಡೆದಿದ್ದ ಕಿರಿಗಿರಿ ಕಡಬಾಣಿ ಲ ಗಾಂಡ ಹರಗೆ ಬದ ಅಗುದಿಲ್ಲ ಹುಲಿ ಮರೆ ಕಡ ಬಾಣಿಲ ಆಗುದಿಲ್ಲ ನೀ ಹುಲಿ ಮರೆ ಸಮಾಧಾನ ತೋರಿಸು ಆ ಕಲ ಸಮಾಧಾನ ಸರಿಯ ಸಮಾಧಾನ ಹೊಡೆ ತೋರಿಸು ಸಮಾಧಾನ ಸಮ ಎಲ್ಲಿ ಸರಿ ಏನಾಗ ಸರಿ ನೀವು ಸರಿ ಹಿಡಿ ಮಾಡ್ ಸರಿ ಬಿಡು ಸಮಾಧಾನ ಸಮಾ ಬಿಡು ಸಮಾಧಾನ

ಇವ್ರಾದ್ರೂ ಕಡೆ ಅವ್ರಾದ್ರೂ ಹೊಡದಾರಿ ಪಾಪ ಯಾಕಂದ್ರಿ ನಾವು ಕರೆ ನಮ್ಮ ಮನಿಗೆ ನಾವು ಹೌದು ಪಾಪ ಅವ್ರಿಗೆ ಏನಾರ ನಾನು ಪುಂಡು ಎಟ್ಟೆ ಹೊಡ್ರಿಪಾದ ಕಬರ್ ಇಟ್ಕೊಂಡು ಹೋಡ್ರಿ ಮಾಡ್ಬೇಡ್ರಿ ಯಾಕಡೆ ಇವ್ರ ಎಟ್ಟೆ ಲಗ ಹೊಡಿಯಲ್ಲಕ್ಕ ದಯವಿಟ್ಟು ನಿಮ್ ಜೀವನದ ಕಬ್ಬರಿ ಇಟ್ಕೊಂಡ್ರಿ ಹೌದೌದು ಸೊನ್ನಾಳ ಹನುಮಂತ್ ರೈಗೌಡ್ರೇಳ್ತಿದ್ರು ಏನ್ ಹೇಳಿಪ ನಾ ಅವನಿಗೆ ನೋಡ್ತೀವನು ಅವ್ನಿಗೆ ನೋಡ್ತೀನಿ ಎಟ್ಟದ ಅವನ ತಾಕತ್ ನೋಡ್ತೀನಿ ಯಾವ ಅತ್ತ ನೋಡು ನೋಡು ಅವನಿಗೆ ಏನು ಮಾಡೋದಾಗಿದ್ರಿ ಹೌದ್ ಬರಬ್ರ ಐತ್ರಿ ಯಾವ ಶಾಂತ ಕೂತ ನೋಡು ಅವ ಜಗತ್ತಿನ ಗೆದ್ದು ಹೋಗಿ ಹೌದ್ರಿ ಇದು ಸೊನ್ಯಾಳ ಗೌಡ್ರ್ ಹೇಳಿರ್ತಕ್ಕಂತ ಮಾತಾ ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ ಇರ್ಲಿ ತಮ್ಮೆಲ್ಲ ಪ್ರೋತ್ಸಾಹಕ್ಕೆ ಬಹಳ ಮೆಚ್ಚಿನಿ ಹೌದ್ ಈಗ ಮಾರ್ಗ ಹಾಡಿ ಮುಂದ ಮಾತಾಡಿ हाडे मते कमीटे और या निलने तो तर तो ता था अली चाजिका तिरुवल का तर ने